Hi, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಯಾರೆಲ್ಲ ನನ್ನ ಚಾನೆಲ್ ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಇವಾಗ ನಾನು ಮಕ್ಳಿಗಾಗ್ಲಿ ದೊಡ್ಡವರಿಗಾಗ್ಲಿ ಇದರಿಂದ ತುಂಬಾ ಒಳ್ಳೇದು, ಆರೋಗ್ಯ ತುಂಬಾ ಒಳ್ಳೆ ಚೆನ್ನಾಗಿರುತ್ತೆ. ಹಾಗಾಗಿ ನಿಮ್ಗೆಲ್ಲರಿಗೂ ತೋರ್ಸ್ಬೇಕು ಅಂತ ಬಂದಿದ್ದೀನಿ. ಏನಿದು ಅಂತ ನೋಡ್ತಾ ಇದ್ದೀರಲ್ವಾ, ಇವಾಗ ತೋರಿಸ್ತೀನಿ ಬನ್ನಿ. ಇದು ರಾಗಿ ಸರಿ ಮಾಡೋದು ಯಾವ ತರ ಅಂತ ತೋರ್ಸ್ಕೊಡ್ಬೇಕು ಅಂತ ಅನ್ಕೊಂಡಿದೀನಿ. ಅದಕ್ಕೆ ನಾನು ಏನೆಲ್ಲ ಹಾಕೊಂಡು ನನ್ನ ವೇಟ್ ನ ಗೇನ್ ಮಾಡಿದೀನಿ ಅಂತ ತೋರ್ಸ್ಕೊಡ್ಬೇಕು ಅಂತ ಅನ್ಕೊಂಡಿದೀನಿ. ಯಾಕಂದ್ರೆ ನಾನು ಒಂದು ಸ್ವಲ್ಪ ಒಂದು 40 kg ಇದ್ದೆ. ಇದನ್ನ ತಗೊಂಡಾದ್ಮೇಲೆ ನಾನು 10 kg ಜಾಸ್ತಿ ಆಗಿದ್ದೀನಿ, 50 kg ಆಗಿದ್ದೀನಿ. ಯಾಕಂದ್ರೆ ಇದು ಅಷ್ಟು ಒಳ್ಳೆ ಫುಡ್. ಬೆಳಗ್ಗೆ ಎದ್ದ ತಕ್ಷಣ ಒಂದ್ ಲೋಟ ರಾಗಿ ಗಂಜಿ ಕುಡಿದ್ರೆ ಡಯಟ್ ಆದಂಗೂ ಆಗುತ್ತೆ, ಪ್ಲಸ್ ವೇಟ್ ಗೇನು ಆಗುತ್ತೆ. ಯಾಕಂದ್ರೆ ರಾಗಿ ಗಂಜಿಯಿಂದ ಎಂತ ಕಾಯಿಲೆ ಇದ್ರೂ ವಾಸಿ ಆಗುತ್ತೆ ಅಂತ ಅವಾಗಿನ ಕಾಲದವ್ರು ಎಲ್ಲರೂ ಹೇಳ್ತಾರೆ. ಇವಾಗ ಮುದ್ದೆ ಮಾಡ್ಕೊಂಡು ತಿನ್ನಕ್ಕಾಗಲ್ಲ ಅಂದವರು ಇದನ್ನ ಖಂಡಿತ ಮಾಡ್ಕೊಂಡು ದಿನಕ್ಕೆ ಒನ್ ಟೈಮ್ ಕುಡಿಬೋದು. ನೀವು ಕುಡಿಬೋದು, ಮಕ್ಕಳಿಗೂ ಕೊಡ್ಬೋದು. ಯಾಕಂದ್ರೆ ಮಕ್ಕಳಿಗೂ ಒಳ್ಳೇದಿದು ತುಂಬಾ ಆರೋಗ್ಯಕ್ಕೆ. ಇವಾಗ ವಾಲ್ನಟ್ಸ್ ತಗೊಂಡಿದೀನಿ. ವಾಲ್ನಟ್ಸ್ ಏನಕ್ಕಂದ್ರೆ ಮೆದುಳಿಗೆ ತುಂಬಾ ಒಳ್ಳೇದಿದು. ಪ್ರೆಗ್ನೆಂಟ್ ಇರೋರು ತಿಂತಾರೆ, ನಮ್ಮಂತ ನಾರ್ಮಲ್ ಆಗಿರೋರು ತಿಂತಾರೆ. ಹಾಗಾಗಿ ಇದು ವಾಲ್ನಟ್ಸ್ ತಗೊಂಡಿದೀನಿ ಇಷ್ಟು, ಒಂದ್ ಬಟ್ಲು ವಾಲ್ನಟ್ಸ್ ತಗೊಂಡಿದೀನಿ ನೋಡಿ. ಅದಾದ್ಮೇಲೆ ಪಿಸ್ತಾ ತಗೊಂಡಿದೀನಿ ಒಂದ್ ಬಟ್ಲು. ಅದಾದ್ಮೇಲೆ ಗೋಡಂಬಿ ತಗೊಂಡಿದೀನಿ ನೋಡಿ ಒಂದ್ ಬಟ್ಲು. ಅದಾದ್ಮೇಲೆ ಬಾದಾಮ್ ತಗೊಂಡಿದೀನಿ, ಗೋಡಂಬಿ ತಗೊಂಡಿದೀನಿ ನೋಡಿ ಒಂದ್ ಬಟ್ಲು. ಇವಾಗ ರಾಗಿ ಒಂದು 2 kg ಆದ್ರೆ ಒಂದು 3-4 ತಿಂಗಳು ಬರುತ್ತೆ. ಹಾಗಾಗಿ ಡೈಲಿ ಒಂದೊಂದು ಗ್ಲಾಸ್ ಅಷ್ಟೇ ಕುಡಿಬೇಕು. ಯಾಕಂದ್ರೆ ಇದರಲ್ಲಿ ಮೊಸರು ಮಜ್ಜಿಗೆ ಮಾಡ್ಕೊಂಡು ಇದ್ರಲ್ಲಿ ಹಾಕೊಂಡು ಕುಡಿದ್ರೆ ತುಂಬಾ ಒಳ್ಳೇದು. ಹೀಟ್ ಇದ್ರೂನು ಕಂಟ್ರೋಲ್ ಆಗುತ್ತೆ, ಮತ್ತೆ ವೇಟ್ ಲಾಸ್ ಆಗಿದ್ರು ವೇಟ್ ಗೇನ್ ಆಗುತ್ತೆ. ಮತ್ತೆ ಆರೋಗ್ಯದಲ್ಲಿ ಏನಾದ್ರೂ ಏರುಪೇರು ಸಮಸ್ಯೆ ಏನಾದ್ರೂ ಇದ್ರೆ, ಶುಗರ್ ಇರೋರಾದ್ರೂ ಇದನ್ನ ಕುಡಿದ್ರೆ ತುಂಬಾ ಒಳ್ಳೇದು. ಹಾಗಾಗಿ ನಾನು ಈ ವಿಡಿಯೋ ಮಾಡ್ಬೇಕು ಅಂತ ಅನ್ಕೊಂಡು ತುಂಬಾ ದಿನದಿಂದ ಕಾಯ್ತಿದ್ದೆ, ಬಟ್ ಹಿಟ್ ಖಾಲಿ ಆಗಿರ್ಲಿಲ್ಲ. ಈ ಸತಿ ಖಾಲಿ ಆಯ್ತು, ಅದಕ್ಕೆ ವಿಡಿಯೋ ಮಾಡೋಣ ಅಂತ ಬಂದೆ. ಯಾರೆಲ್ಲ ನನ್ನ ಚಾನೆಲ್ ನ ನೋಡ್ತಾ ಇದ್ದೀರಾ, ಪ್ಲೀಸ್ ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವಾಗ ಇದನ್ನ ರಾಗಿ ಇವಾಗ ತೊಳೆದು ಒಣಗಿಸಿಟ್ಕೊಂಡಿದ್ದೀನಿ. ಯಾಕಂದ್ರೆ ರಾಗಿನ ತೊಳೆದೆ ಸರಿ ಮಾಡ್ಕೋಬೇಕು. ಯಾಕಂದ್ರೆ ಇದರಲ್ಲಿ ಧೂಳಿರುತ್ತೆ, ಡಸ್ಟ್ ಇರುತ್ತೆ. ಯಾಕಂದ್ರೆ ಮಕ್ಳಿಗೂ ಯೂಸ್ ಮಾಡೋದಾದ್ರೆ ಖಂಡಿತ ಇದನ್ನ ತೊಳೆದು ಮಾಡೋದ್ರಿಂದನೇ ತುಂಬಾ ಒಳ್ಳೇದು. ಹಾಗಾಗಿ ನಾನು ಒಂದಿನ ಮುಂಚೆನೆ ರಾಗಿನ ತೊಳೆದು ನೀಟಾಗಿ ಒಣಗಿಸಿ ಇಟ್ಕೊಂಡಿದ್ದೀನಿ. ಹಾಗೇನೆ ಎಲ್ಲ ಡ್ರೈ ಫ್ರೂಟ್ಸ್ ನ ಒಂದ್ಸತಿ ತೆಗ್ದು ಆಚೆ ಬಿಸಿಲಲ್ಲಿ 1 ಅವರ್ 2 ಅವರ್ ಹಾಕಿದ್ದೀನಿ. ಯಾಕಂದ್ರೆ ಅದ್ರಲ್ಲಿ ಏನಾದ್ರು ಹಸಿ ಅಂಶ ಇದ್ರೆ ಹೋಗ್ಲಿ ಅಂತ. ಹಸಿ ಅಂಶ ಉದ್ರಾಗ ಹೋದ್ರೆ ಅದ್ರಲ್ಲಿ ಬೇಗ ಹಿಟ್ಟು ಹಾಳಾಗಲ್ಲ ಅಂತ. ಇವಾಗ ಬನ್ನಿ, ಏನ್ ಮುಂದೆ ಯಾವ ತರ ಪ್ರೊಸೀಜರ್ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಇವಾಗ ಇದನ್ನ ನಾನು ಒಂದ್ ಬೆಚ್ಚಿಗೆ ಸ್ವಲ್ಪ ಬೆಚ್ಚಿಗೆ ಮಾಡ್ಕೊಂತೀನಿ. ಯಾಕಂದ್ರೆ ಬೆಚ್ಚಿಗೆ ಯಾಕೆ ಮಾಡ್ಕೊಳ್ಳೋದಂದ್ರೆ 2-3 ತಿಂಗಳು ಸ್ಟೋರೇಜ್ ಮಾಡೋದ್ರಿಂದ ಇದು ಸ್ವಲ್ಪ ಬೇಗ ಹಾಳಾಗ್ಬಿಡುತ್ತೆ, ಮತ್ತೆ ಹುಳ ಬಿದ್ಬಿಡುತ್ತೆ ಅನ್ಬಿಟ್ಟು ಸ್ವಲ್ಪ ಬೆಚ್ಚಿಗೆ ಮಾಡಿ ಮಿಷಿನಿಗೆ ಹಾಕಿಸ್ಕೊಂಬಂದ್ರೆ ತುಂಬಾ ಒಳ್ಳೇದು. ಯಾಕಂದ್ರೆ ಒಂದ್ 5-6 ತಿಂಗಳಾದ್ರೂ ಸ್ಟೋರೇಜ್ ಮಾಡ್ಬೋದು. ಇದನ್ನ ಅರ್ಧ ಎತ್ತು ಆಚೆ ಇಟ್ಬಿಟ್ಟು ಅರ್ಧ ಫ್ರಿಜ್ ಅಲ್ಲಿ ಇಟ್ರೆ ತುಂಬಾ ಒಳ್ಳೇದು. ಇದರಲ್ಲಿ ಸಕ್ಕರೆ ಮತ್ತೆ ಬೆಲ್ಲ ಏನು ಯೂಸ್ ಮಾಡಬಾರ್ದು, ಓನ್ಲಿ ಉಪ್ಪು ಮತ್ತೆ ನೀರು ಯೂಸ್ ಮಾಡ್ಕೊಂಡು ಇದನ್ನ ರೆಡಿ ಮಾಡ್ಕೋಬೇಕು. ಇದು ರೆಡಿ ಮಾಡ್ಕೊಳ್ಳೋದು ವಿಡಿಯೋ ತೋರಿಸ್ತೀನಿ ಇದನ್ನ ತಗೊಂಡು ಬಂದ್ಮೇಲೆ. ಇವಾಗ ಬನ್ನಿ, ಇದನ್ನ ಉಗುರು ಬೆಚ್ಚಗೆ ಮಾಡ್ಕೊಂತೀನಿ, ಯಾವ ತರ ಮಾಡ್ಕೊಂತೀನಿ ಅಂತ ತೋರಿಸ್ತೀನಿ ಬನ್ನಿ. ಮೊದ್ಲಿಗೆ ಬಾಣ್ಲಿ ಇಟ್ಕೊಂಡು ಸ್ವಲ್ಪ ಬೆಚ್ಚಗಾಗೋವರೆಗೂ ಕಾಯ್ಬೇಕು. ಫಸ್ಟ್ ನಾನು ರಾಗಿನ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂತೀನಿ. ಎಲ್ಲ ರಾಗಿನ ಬಂದು ತೋರಿಸ್ತೀನಿ ಯಾವ ತರ ಅಂತ. ಇವಾಗ ನೋಡಿ ಬೆಚ್ಚಗಾಗಿದೆ. ಸ್ವಲ್ಪ ರಾಗಿ ಹಾಕೊಂಡು ಸ್ವಲ್ಪ ಸ್ವಲ್ಪ ಹಾಕೊಂಡೆ ಬೆಚ್ಚಗೆ ಮಾಡ್ಕೋಬೇಕು, ಯಾಕಂದ್ರೆ ಜಾಸ್ತಿ ಹಾಕೊಳಕ್ ಹೋಗ್ಬೇಡಿ. ಔಟ್ ಸೈಡ್ ತಿಂದು ಏನಕ್ಕೆ ಆರೋಗ್ಯ ಹಾಳು ಮಾಡ್ಕೋಬೇಕು? ಮನೇಲಿರುವ ವಸ್ತುನ ಯೂಸ್ ಮಾಡ್ಕೊಂಡು ನಮ್ಮ ಆರೋಗ್ಯನ ಯಾವ ತರ ಕಾಪಾಡ್ಕೊಳ್ಳೋದು ಅಂತ ನಾವು ಕಂಡಿಡ್ಕೋಬೇಕು. ಯಾಕಂದ್ರೆ ನಾನು ತುಂಬಾ ಸಣ್ಣ ಇದ್ದೆ ಫಸ್ಟಿಗೆ, ಇವಾಗ 10 kg ಜಾಸ್ತಿ ಆಗಿದ್ದೀನಿ. ಯಾಕಂದ್ರೆ ಇದರಲ್ಲಿ ಡ್ರೈ ಫ್ರೂಟ್ಸ್ ಹಾಕೋದ್ರಿಂದ ತುಂಬಾ ಒಳ್ಳೇದು. ಇದರಲ್ಲಿ ಮತ್ತೆ ಇನ್ನೊಂದ್ ತರ ಮಾಡ್ತಾರೆ ಸರಿನಾ, ಅದು ಚಿಕ್ಕ ಮಕ್ಕಳಿಗೆ, ಇದು ಸ್ವಲ್ಪ ದೊಡ್ಡವರಿಗೆ ಅಂತಾನೆ ಮಾಡ್ತಿರೋದು. ಹಾಗಾಗಿ ಚಿಕ್ಕ ಮಕ್ಕಳಿಗಾದ್ರೆ ಬೇಳೆ ಅದೆಲ್ಲ ಯೂಸ್ ಮಾಡಿ ಮಾಡ್ತಾರೆ ಹಳ್ಳಿ ಕಡೆ. ನಾನ್ ಸ್ವಲ್ಪ <laughs> ಗೊತ್ತಲ್ವಾ, ನಾವು ಡೈಲಿ ಬೆಳಗ್ಗೆ ಎದ್ದ ತಕ್ಷಣ ಇದನ್ನೇ ಕುಡಿಯೋದು, ಹಾಗಾಗಿ ನಿಮ್ಗೂ ತೋರ್ಸ್ಬೇಕು ಅಂತ ಮಾಡ್ತಾ ಇದ್ದೀನಿ. ಬನ್ನಿ ಇವಾಗ ಎಲ್ಲಾನ ಬೆಚ್ಚಗ್ ಮಾಡ್ಕೊಂತೀನಿ. ಮತ್ತೆ ಇದು ಬೆಚ್ಚಗ್ ಮಾಡ್ಕೊಳ್ಳೋದ್ರಿಂದ ಆರೋಗ್ಯಕ್ಕೂ ಒಳ್ಳೇದು, ಮತ್ತೆ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅಷ್ಟೇನೆ ಬೆಚ್ಚಗ್ ಮಾಡ್ಕೊಂತ ಇರೋದು. ಇವಾಗ ನೆಕ್ಸ್ಟ್ ಗೋಡಂಬಿ ಹಾಕೊಂತ ಇದೀನಿ ನೋಡಿ. ನೆಕ್ಸ್ಟ್ ವಾಲ್ನಟ್ಸ್ ಹಾಕೊಂತ ಇದೀನಿ ನೋಡಿ. ಇದನ್ನ ಒಂದ್ ನಿಮಿಷ ರೋಸ್ಟ್ ಮಾಡ್ಬೇಕು. ನೆಕ್ಸ್ಟ್ ಬಾದಾಮ್ ರೋಸ್ಟ್ ಮಾಡ್ಕೊಂತ ಇದೀನಿ ನೋಡಿ, ಇದು ಅಷ್ಟೇನೆ. ಹಾಗೆ ಪಿಸ್ತಾ ನೋಡಿ, ಪಿಸ್ತಾ ಇಷ್ಟೇ ಇಷ್ಟು ತಗೊಂಡಿದ್ದೀನಿ, ಜಾಸ್ತಿ ತಗೊಳಕ್ ಹೋಗ್ಬೇಡಿ. ನೋಡಿ ಇವಾಗ ಎಲ್ಲಾನು ಸ್ವಲ್ಪ ಉಗುರು ಬೆಚ್ಚಗೆ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಮಿಲ್ಲಿಗೆ ಹಾಕಿಸ್ಕೊಂಡ್ ಬಂದ್ಮೇಲೆ ಯಾವ ತರ ಇರುತ್ತೆ ಮತ್ತೆ ಯಾವ ತರ ಟೇಸ್ಟ್ ಬರುತ್ತೆ ಅಂತ ಒಮ್ಮೆ ನಾನು ಟ್ರೈ ಮಾಡಿ ತೋರಿಸ್ತೀನಿ ನಿಮ್ಗೆ. ಇಷ್ಟೆಲ್ಲ ಮಾಡೋದ್ರಿಂದ ಆರೋಗ್ಯಕ್ಕೆ ಒಳ್ಳೇದು. ಔಟ್ ಸೈಡ್ ಹೋಗಿ ಆರೋಗ್ಯ ಹಾಳು ಮಾಡೋದಕ್ಕಿಂತ ಇದು ಮನೇಲೇ ಇರುವ ಒಳ್ಳೆ ಒಳ್ಳೆ ವಸ್ತುನ ಬಳಸ್ಕೊಂಡು ನಮ್ಮ ಆರೋಗ್ಯನ ನಾವು ಕಾಪಾಡ್ಕೊಂಡ್ರೆ ಒಳ್ಳೇದು. ಹಾಗಾಗಿ ಪ್ರೆಗ್ನೆಂಟ್ ಇರೋರು ಕುಡಿಬಹುದು ಇದನ್ನ, ಶುಗರ್ ಇರೋರು ಕುಡಿಬಹುದು, BP ಇರೋರು ಕುಡಿಬಹುದು, ಬಟ್ ಆಲ್ಮೋಸ್ಟ್ ಎಲ್ಲರೂ ಕುಡಿಬಹುದು, ಮಕ್ಕಳಿಗೂ ಕೊಡ್ಬೋದು. ಬಟ್ ದಪ್ಪ ಆಗ್ತೀವಿ, ಸ್ವಲ್ಪ ವೇಟ್ ಗೇನ್ ಆಗುತ್ತೆ, ವೇಟ್ ಲಾಸ್ ಆಗಲ್ಲ. ಮತ್ತೆ ಏನಪ್ಪಾ ಅಂದ್ರೆ ಇದರಿಂದ ತುಂಬಾ ಯೂಸ್ಫುಲ್ ಇದೆ. ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಎಲ್ಲರೂ ಮಾಡ್ಕೊಂಡು ಕುಡೀರಿ. ಇದು ಹಿಟ್ಟು ಮಿಲ್ಲಿಗೆ ಹಾಕಿಸ್ಕೊಂಡ್ ಬಂದ್ಮೇಲೆ ಯಾವ ತರ ಗಂಜಿ ಬರುತ್ತೆ ಮಾಡ್ಕೊಂಡ್ ತೋರಿಸ್ತೀನಿ ನಿಮ್ಗೆ, ಅವಾಗ ನಿಮ್ಗೆ ಗೊತ್ತಾಗುತ್ತೆ. ಅಲ್ಲಿವರೆಗೂ ನನ್ನ ಚಾನೆಲ್ನ ಹೀಗೆ ನೋಡ್ತಾ ಇರಿ. ಬಾಯ್ ಫ್ರೆಂಡ್ಸ್, ನಮಸ್ತೆ.